Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಾನು ತಿಳಿಸುತ್ತಿರುವುದು ನಮ್ಮ ಗಾರ್ಡನ್ನಲ್ಲಿ ನಾವು ಬಳಸುತ್ತಿರುವ ಆರ್ಗಾನಿಕ್ ಗೊಬ್ಬರಗಳ ಬಗ್ಗೆ ತಿಳಿಸುತ್ತೇನೆ. ನಮ್ಮ ಅಮ್ಮ ಸ್ವಲ್ಪ ಮಳೆಗಾಲಕ್ಕೆ ಅಂತ ಕೆಲವೊಂದು ವಸ್ತುಗಳನ್ನು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡಿದ್ದಾರೆ. ಅದರ ಬಗ್ಗೆ ತಿಳಿಸುತ್ತೇನೆ. ಬೇಡ ಎಂದು ಎಸೆಯುವ ಬಾಳೆಹಣ್ಣಿನ ಸಿಪ್ಪೆ ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡಿದ್ದಾರೆ. ಹಾಗೆ ನಾವು ದಿನನಿತ್ಯ ಟೀ ಕುಡಿಯಲು ಬಳಸುವ ಟೀ ಪುಡಿಯನ್ನು ಬಳಸಿ ಬಿಸಾಕುತ್ತೇವೆ. ಅದರ ಬದಲು ನಮ್ಮ ಅಮ್ಮ ಆ ಟೀ ಪುಡಿಯನ್ನು ತೊಳೆದು ಚೆನ್ನಾಗಿ ನೆರಳಲ್ಲಿ ಒಣಗಿಸಿ ಇಟ್ಟುಕೊಂಡಿದ್ದಾರೆ. ಇನ್ನು ಮೊಟ್ಟೆ ಬೇಯಿಸಿ ಸುಲಿದು ಎಸೆಯುವ ಮೊಟ್ಟೆ ಸಿಪ್ಪೆಯನ್ನು ಸಹ ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡಿದ್ದಾರೆ. ಹಾಗೆ ಮೂಸಂಬಿ ಸುಲಿದು ಎಸೆಯುವ ಸಿಪ್ಪೆಯನ್ನು ಸಹ ಒಣಗಿಸಿ ಪುಡಿ ಮಾಡಿದ್ದಾರೆ. ಹೀಗೆ ಮಾಡಿ ಇಟ್ಟುಕೊಳ್ಳುವುದು ಏನಕ್ಕೆ ಅಂತೀರಾ? ಅದನ್ನೆಲ್ಲ ಗಿಡಗಳಿಗೆ ಬಳಸುತ್ತಾರೆ ನಮ್ಮ ಅಮ್ಮ. ಅದರ ಉಪಯೋಗವೇನೆಂದರೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಹೇರಳವಾಗಿ ಗಿಡಕ್ಕೆ ಬೇಕಾದ ಪೊಟ್ಯಾಷಿಯಂ ಸಿಗುತ್ತದೆ. ಟೀ ಪುಡಿ ಬಳಸುವುದರಿಂದ ಮಣ್ಣು ಅಸಿಡಿಕ್ ಆಗಿರುತ್ತದೆ. ಮೊಟ್ಟೆ ಸಿಪ್ಪೆಯಲ್ಲಿ ಕ್ಯಾಲ್ಸಿಯಂ ಇರುವುದರಿಂದ ಗಿಡಕ್ಕೆ ಬೇಕಾದ ಕ್ಯಾಲ್ಸಿಯಂ ಇದರಲ್ಲಿ ಸಿಗುತ್ತದೆ. ಮೂಸಂಬಿ ಸಿಪ್ಪೆಯಲ್ಲಿ ಸಿಟ್ರಿಕ್ ಗುಣ ಇರುವ ಅಂಶ ಇದೆ. ಇದನ್ನು ಬಳಸುವುದರಿಂದ ಮಣ್ಣು ಲೂಸ್ ಆಗಿರುತ್ತದೆ. ಇದರ ಜೊತೆಗೆ ನಮ್ಮ ಅಮ್ಮ ಪಾಟ್ನಲ್ಲಿ ಗಿಡ ಬೆಳೆಸುವುದರಿಂದ ನಮ್ಮ ಅಪ್ಪ ಕೆಲವೊಂದು ಗೊಬ್ಬರಗಳನ್ನು ತಂದಿದ್ದಾರೆ. ಇವತ್ತು ಅವುಗಳನ್ನು ಸಹ ತೋರಿಸುತ್ತೇನೆ. ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಎಪ್ಸಮ್ ಸಾಲ್ಟ್ ಅಂದರೆ ಮೆಗ್ನೀಷಿಯಂ ಸಲ್ಫೇಟ್. ಜೊತೆಗೆ ಆಶ್ಚರ್ಯ ಏನೆಂದರೆ ಹಸು ತಿನ್ನುವ ಹಿಂಡಿಯನ್ನು ತಂದಿದ್ದಾರೆ. ಇದು ಏನಕ್ಕಪ್ಪ ಅಂದಿದ್ದಕ್ಕೆ ಅದು ಸಹ ಗಿಡಕ್ಕೆ ಬಳಸುತ್ತಾರೆ ಅಂತ ಗೊಬ್ಬರದ ಅಂಗಡಿಯವರು ಕೊಟ್ಟಿದ್ದರು ಅಂತ ಹೇಳಿದರು. ಹಸು ಹೆಚ್ಚಾಗಿ ಹಾಲು ನೀಡಲಿ ಎಂದು ಬಳಸುವ ಹಿಂಡಿ ಕಡಲೆಕಾಯಿ ಹಿಂಡಿ. ಅದರಿಂದ ಅದನ್ನು ಗಿಡಗಳಿಗೆ ಆರ್ಗಾನಿಕ್ ಆಗಿ ಬಳಸುವುದು ಎಂದು ತಿಳಿಯಿತು.
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಎಪ್ಸಮ್ ಸಾಲ್ಟ್ ಎಲ್ಲದರ ಬೆಲೆ 1 ಕೆಜಿ 30 ರೂಪಾಯಿ, 40 ರೂಪಾಯಿ ಅಷ್ಟೇ. ಎಷ್ಟು ಕಮ್ಮಿ ನೋಡಿ. ಆದರೆ ಆನ್ಲೈನಲ್ಲಿ ತುಂಬ ರೇಟ್ ಇರುತ್ತೆ. ಆದಷ್ಟು ನಿಮ್ಮ ಕಡೆ ಸಿಗುವಂತಹ ಗೊಬ್ಬರದ ಅಂಗಡಿಯಲ್ಲಿ ವಿಚಾರಿಸಿ ತೆಗೆದುಕೊಂಡರೆ ಉತ್ತಮ. ಯಾರಿಗಾದರೂ ಬೇಕಾದರೆ ಆ ಗೊಬ್ಬರದ ಅಂಗಡಿ ಅಡ್ರೆಸ್ಸನ್ನು ಸಹ ಹಾಕಿರುತ್ತೇನೆ, ಹೋಗಿ ತೆಗೆದುಕೊಳ್ಳಿ. ಇದು ನಾನು ಬಳಸುವಂತಹ ಗೊಬ್ಬರಗಳ ಮಾಹಿತಿ. ಈ ವಿಡಿಯೋದಿಂದ ಉಪಯೋಗವಿದ್ದರೆ ಶೇರ್, ಲೈಕ್, ಕಮೆಂಟ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.